ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಉತ್ತರ ಪ್ರದೇಶದ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆಗೊಂಡು ಇಂದಿಗೆ ವರ್ಷ ತುಂಬಿದೆ. ರಾಮ ಮಂದಿರವು ಹಿಂದೂ ಧರ್ಮೀಯರ ಜೀವಾಳವಾಗಿದೆ. ವೈದಿಕ ಸನಾತನ ಸಂಸ್ಕೃತಿಯ ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪುಷ್ಯ ಮಾಸದ ಕೂರ್ಮ ದ್ವಾದಶಿಯು ಜನವರಿ ಹನ್ನೊಂದರಂದು ಬರಲಿದೆ. ಕೂರ್ಮ ದ್ವಾದಶಿಯ ಆಧಾರದ ಮೇಲೆ ಅಯೋಧ್ಯೆ ರಾಮ ಮಂದಿರದ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಜನವರಿ ಹನ್ನೊಂದರಿಂದ ಹದಿಮೂರರವರೆಗೆ ಆಚರಿಸಲಾಯಿತು. ಮೊದಲ ವಾರ್ಷಿಕೋತ್ಸವದ ಪ್ರಯುಕ್ತ ಮಡಿಕೇರಿಯ ಚೌಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ಈ ಬಾರಿ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಮಡಿಕೇರಿಯಲ್ಲಿ ಶ್ರೀ ರಾಮ ಜನ್ಮಭೂಮಿ ಸೇವಾ ಸಮಿತಿ ವತಿಯಿಂದ ನಡೆದ ಬೃಹತ್ ಅನ್ನಪ್ರಸಾದ ಸಂತರ್ಪಣೆ ಸಂದರ್ಭ ಚೌಡೇಶ್ವರಿ ದೇವಾಲಯದಲ್ಲಿ ತಯಾರಿಸಿದ ಸಿಹಿಯನ್ನು ವಿತರಿಸಲಾಯಿತು.
ನಮಸ್ಕಾರ. ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಭಾರತಕ್ಕೊಂದು ಸುದಿನ ಅಂತ ಹೇಳಬೇಕು. ಶ್ರೀರಾಮ ಒಂದು ಪುಣ್ಯ ಜನ್ಮಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಒಂದು ಪ್ರತಿಷ್ಠಾಪನೆ ಆದಂಥ ದಿವಸ ಅದೇ ಇವತ್ತು ತಾರೀಕು ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು. ಆ ದಿನದಂದು ತಾಯಿ ಚೌಡೇಶ್ವರಿ ದೇವಾಲಯದಲ್ಲಿ ಒಂದು ರಾಮ ಲಕ್ಷ್ಮಣ ಸೀತಾ ಇರುವಂಥ ಒಂದು ಸ್ಥಳದಲ್ಲಿ ಆ, ಒಂದು ವಿವಿಧ ಪೂಜೆಗಳನ್ನ ಆಚರಿಸಿ ಒಂದು ಸಿಹಿ ವಿತರಣೆ ಮಾಡಿ ಅನ್ನದಾನ ಸಹ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೆವು. ಆದರೆ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಕಳೆದ ಬಾರಿಯಿಂದ ಆ, ಸಾರ್ವಜನಿಕರು ಸೇರಿ ಒಂದು ಅನ್ನದಾನ ಮಾಡ್ತಿದ್ದಾರೆ. ಎರಡು ಜಾಗದಲ್ಲಿ ಮಾಡಿದ್ರೆ ಜನರಿಗೂ ಸಹ ಕನ್ಫ್ಯೂಸ್ ಆಯ್ತದೆ ಅಂತೇಳಿ ಒಂದೇ ಸ್ಥಳದಲ್ಲಿ ಮಾಡಿ ಇಲ್ಲಿ ಸಿಹಿಯನ್ನು ಮಾಡಿ ಅಲ್ಲಿ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇವತ್ತೊಂದು ಈ ಕಾರ್ಯಕ್ರಮ ಇಡೀ ದೇಶಕ್ಕೆ ಒಂದು ಒಳ್ಳೆಯದಾಗಲಿ, ಅದೇ ರೀತಿ ನಮ್ಮ ಕೊಡಗಿಗೂ ಸಹ ಒಂದು ಒಳ್ಳೆಯದಾಗಲಿ ಅಂತೇಳಿ ಒಂದು ಚಿಕ್ಕದಾಗಿ ಒಂದು ಮೊನ್ನೆ ಒಂದು ಆ, ನಮ್ಮ ಈ ಮೃತ್ಯುಂಜಯ ದೇವಸ್ಥಾನದಲ್ಲಿ ಒಂದು ಚಿಕ್ಕ ತೊಂದರೆ ಆಗಿದೆ. ಅದನ್ನೂ ಸಹ ಒಳ್ಳೆ ರೀತಿಯಲ್ಲಿ ಒಂದು ಪರಿಹಾರ ಮಾಡಿಕೊಡೋಕ್ಕೆ ಆ ರಾಮ ಒಂದು ಒಳ್ಳೆ ರೀತಿ ಆಶೀರ್ವಾದ ಮಾಡಲಿ ಅಂತೇಳಿ ತಾಯಿ ಹತ್ರ ಕೇಳಿಕೊಂಡು, ತಾಯಿ ಚೌಡೇಶ್ವರಿ ಎಲ್ಲರಿಗೂ ಒಂದು ಒಳಿತು ಮಾಡಲಿ ಅಂತೇಳಿ ಕೇಳ್ಕೊಳ್ತಾ ಇವತ್ತೊಂದು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವರಿಗೂ ಮನಪೂರ್ವಕವಾಗಿ ಧನ್ಯವಾದ.
ಕಟ್ಟೆಮಾಡುವಿನ ಮಹಾಮೃತ್ಯುಂಜಯ ದೇವಾಲಯದಲ್ಲಿನ ವಸ್ತ್ರ ಸಂಹಿತೆ ವಿವಾದವು ಕೊಡಗಿನಲ್ಲಿ ಎರಡು ಜನಾಂಗದ ನಡುವೆ ಭಿನ್ನಾಭಿಪ್ರಾಯ ಸೃಷ್ಟಿಸಿದ್ದು, ವಿವಾದ ಬಗೆಹರಿದು ಜಿಲ್ಲೆಯಲ್ಲಿ ಶಾಂತಿ ನೆಲೆಸುವಂತಾಗಲಿ ಎಂದು ದೇವಾಲಯ ಸಮಿತಿಯ ಪ್ರಮುಖರು ಪ್ರಾರ್ಥನೆ ಸಲ್ಲಿಸಿದರು.